ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಸುಧಾಕರ್ ಪೈ, ಶಿರಸಿಯ ಪ್ರಖ್ಯಾತ ಭಾರತ್ ಬುಕ್ ಡಿಪೋ ಇದರ ಮಾಲೀಕರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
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 ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ಕಳೆದ ಒಂದು 88 ವರ್ಷಗಳ ಹಿಂದೆ ಅಂದರೆ 1937ರಲ್ಲಿ ಶಿರಸಿಯಲ್ಲಿ ಮೊಟ್ಟ ಮೊದಲ ಪುಸ್ತಕದ ಅಂಗಡಿ ಭಾರತ್ ಬುಕ್ ಡಿಪೋನ ವಾಮನ್ ಪೈ ಅಂದರೆ ನಿಮ್ಮ ಅಜ್ಜನವರು ಸ್ಥಾಪನೆ ಮಾಡಿದರು. ಅವತ್ತಿನ ದಿನದಲ್ಲಿ ವಿಚಾರ ಮಾಡಿದ್ರೆ ಈಗ ಬೇರೆ ಬೇರೆ ಲಾಭದ ಉದ್ಯಮ ಮಾಡುವಂಥ ಸಾಕಷ್ಟು ಅವಕಾಶಗಳು ಇದ್ವು ಅಂತ ಅನ್ಸತ್ತೆ. ಆದರೆ ಅವರು ಪುಸ್ತಕದ ಅಂಗಡಿನ ಯಾಕೆ ಶುರು ಮಾಡಿದ್ರು ಅಂತ ನಿಮ್ಮ ಅನಿಸಿಕೆ?
ಅವರು ಶಿಕ್ಷಣ ಪ್ರೇಮಿಗಳು. ಅಂದರೆ ಎಲ್ಲರೂ ಕಲಿಬೇಕು, ಎಲ್ಲರಿಗೂ ಅಂದರೆ ಆ ಟೈಮಿಗೆ ಶಿಕ್ಷಣದ್ದು ಅಂದರೆ ಅಭಾವನ ಏನಂತ ತಿಳಿದಿಲ್ಲ, ಅದು ಆ ನಮಗೆ ಕಷ್ಟ ಇತ್ತು.
ಹೌದು. ಹೌದು, ಶಿಕ್ಷಣ ಕಲಿಯೋದು ಬಹಳ ಕಷ್ಟ ಸಾಧ್ಯ. ಹೌದು.
ಆ ಟೈಮಿಗೆ ಅವರು ಒಂದು ಬುಕ್ ಸ್ಟಾಲ್ ಮಾಡುವ ಅಂತ ತಮ್ಮ ಎರಡನೇ ಮಗನಿಗೆ ಅನಂತ ಪೈ ಅಂತ ಇದ್ದರು, ಅವರಿಗೆ ಒಂದು ಅಂಗಡಿ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಅಲ್ಲಿಂದ ಅದು ನಡೀತಾ ಉಳೀತು. ಒಳ್ಳೆಯ ಅಂದರೆ ಒಂದು ಒಳ್ಳೆಯ ವ್ಯಾಪಾರ ಇದು ನಡೀತಾ ಇತ್ತು. ಅಂದರೆ ಒಳ್ಳೆಯ ವ್ಯಾಪಾರ ಅಂದರೆ ನಡೀತಾ ಇದೆ ಅಷ್ಟು ಆಯ್ತದು.
ಹ್ಮ್ ಹೌದು. ಅಂದ್ರೆ ವ್ಯಾಪಾರ ದೃಷ್ಟಿಯಿಂದ ಒಂದು ಹಂತಕ್ಕೆ ಇದ್ರು, ಆದ್ರೆ ವ್ಯಾಪಾರ ದೃಷ್ಟಿಯಿಂದ ಮಾಡಿರುವಂಥದ್ದು ಅಲ್ಲ ಅಂತ.
ಅಲ್ಲ ಅಲ್ಲ, ಅದರಿಂದ ಅವ್ರದ್ದು ಒಂದು ಒಳ್ಳೆಯ ವಿಚಾರಕ್ಕೆ ಅವರಿಗೊಂದು ಸೆಲ್ಯೂಟ್ ಹೊಡೆಯುವುದೇ.
ಹಾ, ಹೌದು ಹೌದು. ಅಂದ್ರೆ ಶಿರ್ಸಿಯಲ್ಲಿ ಅವತ್ತಿನ ದಿನ ಮೊದಲನೇ ಬುಕ್ ಡಿಪೋ ನಿಮ್ಮದು.
ಹೌದು.
ಈಗ ನಾವು ಕೇಳ್ಪಟ್ಟಂಗೆ, ಅಂದ್ರೆ ಮಾಹಿತಿ ಇರುವಂಗೆ, ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲಿ ನಿಮ್ಮೇನು ಭಾರತ್ ಬುಕ್ ಡಿಪೋ ಇದೆ, ಇದು ಒಂದು 5-6 ವರ್ಷಗಳ ಕಾಲ ಬಂದ್ ಆಗಿತ್ತು ಅಂತ ಕೇಳ್ಪಟ್ಟಿದ್ವಿ. ಅದು ಹೌದಾ? ಯಾಕೆ ಆಗಿತ್ತು ಅದು?
ಅದು ಅಂದರೆ ನಮ್ಮ ದೊಡ್ಡಪ್ಪನವರು ಅನಂತ ಪೈ ಅಂತ ಹೇಳಿದ್ನಲ್ಲ ನಾನು, ಅವರು ಸ್ವಾತಂತ್ರ್ಯದ ಇದರಲ್ಲಿ ಬಿದ್ದರು ಅವರು.
ಹ್ಮ್ ಹ್ಮ್
ಆವಾಗಲ್ಲಿ ಆ ಕರಪತ್ರಗಳು, ಜನ ನಿಮ್ಮ ಸ್ವಾತಂತ್ರ್ಯದ ಹೋರಾಟಗಾರರು ಅಲ್ಲಿ ಬರಲಿಕ್ಕೆ ಸಿಗಲಿಕ್ಕೆ ಶುರುವಾದರು.
ಹ್ಮ್
ಆಗ ಅವರಿಗೆ ಅರೆಸ್ಟ್ ಆದರು.
ಹ್ಮ್
ಅರೆಸ್ಟ್ ಆದ ನಂತರ ಅಂಗಡಿಗೆ ಬಂದಾಯಿತು. ಅವರು ಜೈಲಿಗೆ ಹೋದರು.
ಹ್ಮ್
ಜೈಲಿನಲ್ಲೇ ಅವರಿಗೆ ಆರಾಮಿಲ್ಲದೆ ಹೋಯಿತು.
ಹ್ಮ್
ಅಲ್ಲಿಂದ ಹೊರಗೆ ಬಂದು ಅಂದರೆ ಅವರು ಇದು ಆಯಿತು, ಅವ್ರದ್ದು ಸ್ವತಂತ್ರದ ಹತ್ರನೇ ಅವರು ತೀರ್ಕೊಂಡ್ರು.
ಹ್ಮ್ ಹ್ಮ್ ತೀರ್ಕೊಂಡ್ರು. ಹ್ಮ್
ಅದರಿಂದ ಅದು ಮತ್ತೆ ಇದು ಮಾಡಲಿಕ್ಕೆ ನಮ್ಮ ತಂದೆಯವರು ಅಂದರೆ ಆವಾಗ ಕಲಿತಾ ಇದ್ರು ಅವರು.
ಹ್ಮ್
ಸಾಧಾರಣ 1950ರಲ್ಲಿ ನಮ್ಮ ತಂದೆಯವರು ಮತ್ತು ನಮ್ಮ ಮತ್ತೊಬ್ಬ ದೊಡ್ಡಪ್ಪನವರು ಇದ್ದರು, ವೆಂಕಟೇಶ್ ಪೈ ಅಂತ.
ಹ್ಮ್ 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 ಹ್ಮ್
ನಮ್ಮ ತಂದೆಯವರು ರಾಮದಾಸ್ ಪೈ ಅಂತ.
ಹ್ಮ್
ಅವರು ಅದು ಮತ್ತೆ ಓಪನ್ ಮಾಡಿದರು.
ಹ್ಮ್.
ಅಲ್ಲಿಂದ ಅದು ನಿರಂತರ, ಅದಕ್ಕೆ ಮತ್ತೆ ಎಂಡಿಂಗ್ ಇಲ್ಲ, ಅದು ಈಗವರೆಗೆ ನಡೀತಾ ಇದೆ.
ಹಾ.
ಈಗಲೂ ನನ್ನ ಮಗ ಬಂದಾನೆ, ಅವ ಬಂದು ಈಗ ಒಂದು 5 ವರ್ಷ ಆಯಿತು.
ಹೌದು.
ಅದು ಈಗ 100 ವರ್ಷ ಆಗ್ತೈತಿ ಅಂತ ಒಂದು ಇದು ಅದೇ ನನಗೆ.
ನಿಮ್ಗೊಂದು ವಿಶ್ವಾಸ ಬಂದಿದೆ.
ಹೌದು
ಹಾ. ಈಗ ನಿಮ್ಮ ಕುಟುಂಬದವರು ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟ ಚಳುವಳಿಯಲ್ಲಿ ಭಾಗವಹಿಸಿದವರು.
ಹೌದು ಹೌದು.
ಯಾಕೆ ಒಂದು ಅಂದ್ರೆ ಭಾಗವಹಿಸ್ಬೇಕು ಅಂತ ಯಾಕೆ ಅನ್ನಿಸ್ತು?
ಆವಾಗಿನ ಪರಿಸ್ಥಿತಿನೇ ಹಂಗಿತ್ತು.
ಹಾಗೆ.
ಸ್ವತಂತ್ರ ಅಂದರೆ ಈಗ ನಮ್ಗೆ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ.
ಹಾ.
ಅದು ಸ್ವತಂತ್ರದ ಅದು ಇದು ಅದೇ, ಅದು ಅವ್ರದ್ದು ಕಷ್ಟ ಅನುಭವಿಸೋರಿಗೂ ಗೊತ್ತು ಅದು.
ಹ್ಮ್. ಹೌದು.
ಮತ್ತು ಅದು ತಗೊಂಡ ನಂತರ ಅದು ಖುಷಿ ಪಡೋದು ಅವರಿಗೆ ಇದು ಅದೇ.
ಹೌದು.
ಈಗ ನಮ್ಗೆ ಅದ್ರದ್ದು ಮಾಹಿತಿನೇ ಇಲ್ಲ.
ಹ್ಮ್.
ಅಂದರೆ ಸ್ವತಂತ್ರ ಅಂದರೆ ಏನಂತ <laughs> ಗೊತ್ತೇ ಇಲ್ಲ ಅದು.
ಹಾ, ನಮ್ ಬಹುತೇಕರಿಗೆ ಗೊತ್ತಿಲ್ಲ. ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ ಹೇಳಿ ಹೇಳ್ತೀವಿ ಬಿಟ್ರೆ ಅವತ್ತಿನ ದಿನದ ಕಷ್ಟ ಏನಿತ್ತು, ಪರಿಸ್ಥಿತಿ ಹೇಳೋದು ಗೊತ್ತಿಲ್ಲ.
ಹೌದು, ಅದು ಹೌದು. ಸ್ವತಂತ್ರ ಏನು ಅಂತ ನಮ್ಗೆ ಗೊತ್ತಿಲ್ಲ, ಅದು ಅವರು ಅನುಭವಿಸಿದ್ದಾರೆ ಅದು.
ಹೌದು.
ಅದರಿಂದ ಅವರು ಅಂಗಡಿ ಬಂದ್ ಮಾಡಿ ಜೈಲಿನಾಗ ಹೋಗಿ, ಜೈಲಿನಲ್ಲಿ ಅವರು ಪ್ರಾಬ್ಲಮ್ ಆಗಿ ಕಡೆಗೆ ಅವರಿಗೆ ಬಿಟ್ಟರು.
ಹ್ಮ್.
ಮನೆಗೆ ಬಂದವರೇ ಅವರು ಒಂದು 2-3 ವರ್ಷದಲ್ಲಿ ಇದು ಆದರು.
ಹೌದು.
ಅದರಿಂದ ಅದು
ಈಗ ನಿಮ್ಮ ಪುಸ್ತಕದ ಅಂಗಡಿಯಲ್ಲಿ ಈಗ ಸಾಮಾನ್ಯವಾಗಿ ಯಾವ್ಯಾವ ರೀತಿ ಪುಸ್ತಕಗಳು ಇದೆ ಮತ್ತೆ ಯಾವ್ದು ಜಾಸ್ತಿ ಮಾರಾಟ ಆಗ್ತದೆ ಅನ್ನಿಸ್ತದೆ?
ನಮ್ಮಲ್ಲಿ ಈಗ ಸ್ವರ್ಣವಲ್ಲಿ ಮಠದ ಪುಸ್ತಕ ಇದ್ದಾವೆ, ಶ್ರೀಧರಾಶ್ರಮದ ಪುಸ್ತಕ ಇದ್ದಾವೆ, ಇಲ್ಲಿ ಸಾಗರದ್ದು, ಮತ್ತು ಹೌದು ಕಡೆಗೆ ನವಕರ್ನಾಟಕ, ಸಾಹಿತ್ಯ ಭಂಡಾರ್.
ಹೌದು, ಶ್ರೀಧರಾಶ್ರಮ.
ಲೇಖಕರಿಗೆ ಹೇಳಲಿಕ್ಕೆ ಹೋದರೆ SL Bhyrappa, ನಮ್ಮ ಶಿವರಾಮ್ ಕಾರಂತರು, ರವಿ ಬೆಳಗೆರೆ ಅವರು, ಸುಧಾಮೂರ್ತಿಯವರು, ಪೂರ್ಣಚಂದ್ರ ತೇಜಸ್ವಿ, ಕುವೆಂಪು, ಅಂದರೆ ಒಳ್ಳೊಳ್ಳೆ ಇದು ಇದೆ ನಮ್ಮ ಅಂಗಡಿಯಲ್ಲಿ ಸಿಗ್ತೈತಿ.
ಹ್ಮ್. ಹ್ಮ್.
ಮತ್ತು ಅದು ಇನ್ನೂ ಸೇಲ್ ಆಗ್ತಾದೆ.
ಹ್ಮ್.
ಅದು ಒಂದು ಸಂತೋಷದ ವಿಷಯ.
ಹ್ಮ್.
ಯಾಕಂದರೆ ಅದು ನಮ್ಮ ಲೆಕ್ಕಕ್ಕೆ ಅದಕ್ಕೆ ಆ ಬುಕ್ಕಿಗೆ ಅಂಥ ಇವ್ರ ಬುಕ್ಕಿಗೆ ಸಾವಿಲ್ಲ ಅಂತ ನಾನು ತಿಳ್ಕೊಂಡೇನೆ.
ಹ್ಮ್. ಹಾ. ಹೌದು. ಹಾ. ಆ ಪುಸ್ತಕಕ್ಕೆ ಈಗ ಅಕಸ್ಮಾತ್ ಯಾವ್ದೋ ವ್ಯಕ್ತಿಗಳು ತೀರ್ಕೊಂಡ್ರು, ಅವ್ರು ಸತ್ರುವ ಅವ್ರು ಬರೆದಿರೋ ಒಂದು ವಿಚಾರಕ್ಕೆ ಅಥವಾ ಆ ಪುಸ್ತಕಕ್ಕೆ ಸಾವಿಲ್ಲ.
ಹೌದು, ಸಾವಿಲ್ಲ ಅಂತ ನಾನು ತಿಳ್ಕೊಂಡೇನೆ. ಅಂದರೆ ಅದು ನಿರಂತರ ಈಗಲೂ ಹೊಸ ಜನ್ರೇಷನ್ ಆದರೂ ಅದು ತೊಗೊಂಡು ಓದ್ತಾ ಇದೆ ಅಂದರೆ ಅದು ಬೆಸ್ಟ್ ಬುಕ್.
ಹ್ಮ್. ಹ್ಮ್.
ಮತ್ತೊಂದಂದರೆ ಈ ನೀವು ಇದರಲ್ಲಿ ಬುಕ್ಸು ಏನಿದೆ ಅದು ಓದಿದ್ರೆ, ಪದೇ ಪದೇ ಓದಿದರೆ ಅದರಿಂದ ಒಂದು ಒಂದು ಹುಮ್ಮಸ್ಸ ಬರ್ತೈತಿ.
ಹ್ಮ್. ಹ್ಮ್.
ನಮ್ಮ SL ಭೈರಪ್ಪನವ್ರ ಪುಸ್ತಕ ಎಲ್ಲ ಓದಿದರೆ ಒಂದು ನಮೂನಿ
ಹ್ಮ್. ಹ್ಮ್. ಮನ್ಸಿಗೆ ಕೇವಲ ಖುಷಿ ಆಗಲ್ಲ, ಒಂದು ಪ್ರೇರಣೆ ಸಿಗುವಂಥದ್ದು.
ಹಾಂ ಹೌದು ಅಂಥ ಬುಕ್ಕು ಇದಾವು.
ಈಗ ಸಾಮಾನ್ಯವಾಗಿ ಏನ್ ಹೇಳ್ತಾರೆ ಕೇಳಿದ್ರೆ, ಈಗ ಇವತ್ತಿನ ಯಂಗ್ ಜನರೇಷನ್ ಈಗ ಪುಸ್ತಕ ಓದೋರ್ ಸಂಖ್ಯೆ ಕಡಿಮೆ ಉಂಟು, ಎಲ್ಲ ಮೊಬೈಲು ಅಥವಾ ಬಾಕಿದರ ಕಡೆನೇ ಲಕ್ಷ್ಯ ಜಾಸ್ತಿ ಕೊಡ್ತಾ ಇದ್ದಾರೆ, ಪುಸ್ತಕ ಕಡಿಮೆ ಓದ್ತಾರೆ ಹೇಳಿ ಹೇಳ್ತಾರೆ. ಈಗ ಎಂತ ಆಗತ್ತೆ, ಈಗ ನಾವ್ ಯಾವ್ದೋ ಪುಸ್ತಕದ ಅಂಗಡಿ ಹೋದ್ರೆ ಒಂದು 5 ನಿಮಿಷನೋ 10 ನಿಮಿಷನೋ 15 ನಿಮಿಷನೋ ಇರ್ತೀವಿ. ಆದ್ರೆ ನೀವು ದಿನದ 24 ಗಂಟೆಯಲ್ಲಿ ಕನಿಷ್ಠ ಒಂದು 10 ಗಂಟೆ ಆದ್ರೂ ಪುಸ್ತಕದ ಅಂಗಡಿಯಲ್ಲೇ ಕಳೀತೀರಿ. ಹಾಗಾಗಿ ನಿಮ್ಗೆ ಗೊತ್ತಿರ್ತದೆ, ಈಗ ಕಳೆದ ಒಂದು 25 ವರ್ಷಕ್ಕೆ ತಾವು ಒಂದು 25 ವರ್ಷಗಳಿಂದ ಅಂದ್ರೆ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವದಲ್ಲಿ ಈಗ ಇವತ್ತಿನ ಏನ್ ಅಂದ್ರೆ ಜನರೇಷನ್ ಇದೆ, ಪುಸ್ತಕ ಓದೋರ್ ಸಂಖ್ಯೆ ಕಡಿಮೆ ಆಗ್ತಿದೆ ಹೇಳಿ ಅನ್ಸ್ತದೆ ಹೇಗೆ?
ಹಾಗೆ ಏನು ಕಾಣ್ತಾ ಇಲ್ಲ. ಒಂದು ದೃಷ್ಟಿಯಲ್ಲಿ ನೋಡಿದರೆ ನಾವು ನೀವು ಎಲ್ಲ ಪುಸ್ತಕ ನೋಡಿ ಓದಿ ಅಭ್ಯಾಸ ಮಾಡಿ ಪಾಸಾದವರು, ಇದು ಮಾಡಿದವರು.
ಹೌದು. ಹಾ.
ಈ ಹೊಸ ಜನ್ರೇಷನಿಗೆ ಆಟೋಮೆಟಿಕ್ ಅವರಿಗೆ ಈಗಲೇ ಅದು ಮೊಬೈಲು ಅದು ಇದು ಬಂದಿದ್ದರಿಂದ ಅವರಿಗೆ ಅದು ಆ ಸೈಡ್ ಹೋಗ್ತಾ ಇದೆ ಅಂತ ಅನಿಸ್ತೈತೆ ನಮಗೆ.
ಹ್ಮ್. ಹ್ಮ್.
ಆದರೆ ಓದೋರು ಇದ್ದಾರೆ, ಓದೇ ಅವರು ಇದು ಮಾಡ್ತಾ ಇದ್ದಾರೆ.
ಹ್ಮ್.
ಅದರಿಂದ ಅವರಿಗೆ ನಾವು ಅದು ಕಡಿಮೆ ಆಗೈತೆ ಅನಿಸ್ಬೋದು, ಆದರೆ ಕಡಿಮೆ ಆಗಲಿಲ್ಲ.
ಹ್ಮ್. ಹ್ಮ್. ಅಂದ್ರೆ ಒಳ್ಳೆ ವಿಚಾರಗಳಿದ್ದಾಗ ಓದೋರ್ ಸಂಖ್ಯೆ ಇದೆ.
ಹೌದು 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 ಹೌದು.
ಈಗ ನಮ್ಗೇನಾಗತ್ತೆ, ನಾವು ಸಣ್ಣವರಿದ್ದಾಗ ಏನೋ ಖಾಲಿ ಇದೀವಿ ಹೇಳಾದ್ರೆ ಅಂದ್ರೆ ಒಟ್ಟು ಪುಸ್ತಕ ಓದ್ಲಿಕ್ಕೆ ಬರ್ತದೆಯೋ ಇಲ್ಲೋ ನಾವು ಪುಸ್ತಕ ಹಿಡ್ಕೋತಿದ್ವಿ. ಆದ್ರೆ ಇವತ್ತಿನ ಹೊಸ ಸಣ್ಣ ಮಕ್ಕಳು, ಹೌದು.
ದಿನಮಾನದಲ್ಲಿ ಲ್ಯಾಪ್ಟಾಪು, ಮೊಬೈಲು, ಅದರಲ್ಲೂ ಈ ಕೋವಿಡ್ ಬಂದ ನಂತರ ಸ್ಕೂಲ್ನಲ್ಲೂ ಮೊಬೈಲ್ ಹೋಗ್ಬಿಡ್ತು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಎಲ್ಲ ಮೆಸೇಜು ಅದು ಅದರಲ್ಲಿ ನೋಡೋದು, ಇದು ಮಕ್ಕಳ ಕೈಯಲ್ಲಿ ಮೊಬೈಲ್ ಬಂದ ವ್ಯವಸ್ಥೆ ಆಗಿಬಿಟ್ಟಿದ್ದರಿಂದ ಅದು ನಮಗೆ ಸ್ವಲ್ಪ ಹೆದರಿಕೆ ಕಾಣ್ತೈತಿ.
ಹೌದು. ಹ್ಮ್.
ಅಂದರೆ ಪುಸ್ತಕದಲ್ಲಿ ಏನದೆ ಅಂದರೆ ಅದರಲ್ಲಿ ಕೆಟ್ಟದಂತ ಇಲ್ಲೇ ಇಲ್ಲ, ಒಳ್ಳೆಯದೇ ವಿಚಾರ ಇರ್ತೈತೆ.
ಹ್ಮ್. ಹೌದು.
ಆದರೆ ಈ ಇದರಲ್ಲಿ ಏನೋ ಒಂದು ಅದೇ ಅಂತ ನಮ್ಗೆ ಅನಿಸ್ತಾ ಇದೆ, ಅದು ನೋಡ್ತಾರೋ ಏನೋ ಮಕ್ಕಳು ಅನ್ನೋದು ಹೆದರಿಕೆಯಿಂದ ನಾವು ಅದು ತಪ್ಪು ಇದು ತಿಳ್ಕೊಳ್ತಾ ಇದ್ದೇವೆ.
ಹ್ಮ್. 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 ಹ್ಮ್.
ಪುಸ್ತಕ ಓದಿದ್ರಿಂದ ಏನೂ ಇದು ಆಗೋದಿಲ್ಲ.
ಹ್ಮ್. ಈ ಪುಸ್ತಕದಲ್ಲಿ ಕೇವಲ ಅಂದ್ರೆ ಬಹುತೇಕ ಯಾವುದೇ ಪುಸ್ತಕ ಇರ್ಬೋದು, ಕೆಟ್ಟದನ್ನು ಹೇಳೋದಿಲ್ಲ, ಒಳ್ಳೇದನ್ನು ಹೇಳ್ತದೆ.
ಹೌದು ಹೌದು.
ಆದ್ರೆ ಮೊಬೈಲ್ ಅಥವಾ ಬಾಕಿ ಸಾಧನೆಗಳು ಹಾಗಲ್ಲ, ಅಲ್ಲಿ ಎರಡೂ ಅವಕಾಶಗಳು ಇರ್ತದೆ.
ಹಾಂ ಹೌದು. ಅವಕಾಶ ಇರೋದ್ರಿಂದ ಅದು ನಮಗೆ ಹೆದರಿಕೆ ಆಗ್ತೈತೆ ಅಷ್ಟೇ.
ಹೌದು. ಬಳಸೋರ ಮೆಂಟಾಲಿಟಿನ ಬದಲಾವಣೆ ಮಾಡುವಂತ ಸಾಧ್ಯತೆಗಳು ಸಾಕಷ್ಟು ಇರ್ತವೆ.
ಹಾಂ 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 ಹೌದು.
ಆದ್ರೆ ಪುಸ್ತಕ ಓದೋದ್ರಿಂದ ಆ ಸಾಧ್ಯತೆಗಳು ಇರೋದಿಲ್ಲ.
ಇಲ್ಲ, ಅದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೌದು. ಈಗ ನೀವು ಮಾತಾಡ್ಬೇಕಿದ್ರೆ ಹೇಳಿದ್ರಿ, ನಿಮ್ಮ ಮಗನವರು ಅಂದ್ರೆ ಮುಂದಿನ ತಲೆಮಾರಿಗೆ ಮಗನವರು ಪುಸ್ತಕದ ಅಂಗಡಿ ಬಂದು ಅದ್ರ ಜವಾಬ್ದಾರಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅಂದ್ರೆ ಒಂದು ಶತಮಾನವನ್ನ ಭಾರತ್ ಬುಕ್ ಡಿಪೋ ಯಶಸ್ವಿಯಾಗಿ ನಿರ್ವಹಿಸುತ್ತೆ ಅಥವಾ ಶತಮಾನವನ್ನು ಕಾಣ್ತದೆ ಹೇಳುವಂತ ವಿಶ್ವಾಸ ನಿಮ್ಗಿದೆ, ನಿಮ್ಮ ಮಗನಿಗೂ ಇದೆ.
ಹಾಂ
ಅಂದ್ರೆ ಈಗ ಮುಂದಿನ ಒಂದು ಭವಿಷ್ಯವನ್ನು ತಗೊಂಡ್ರೆ ಪುಸ್ತಕದ ಅಂಗಡಿಗಿರ್ಬೋದು ಅಥವಾ ಪುಸ್ತಕಕ್ಕಿರ್ಬೋದು, ಅಂದ್ರೆ ಅವ್ರಿಗೆ ಸಾಧ್ಯ ಭವಿಷ್ಯದಲ್ಲಿ ಒಳ್ಳೇದಿದೆ, ನಡೆಯತ್ತೆ, ಯಾವುದೇ ಉದ್ಯಮ ಆಗ್ಲಿ ನಡೆಯತ್ತೆ ಹೇಳೋದ್ ಕಾರಣಕ್ಕೆ ಅಂದ್ರೆ ಅದನ್ನ ಮಾಡ್ತಾರೆ.
ಹೌದು,
ಈಗ ನಾಳೆ ಲಾಸ್ ಆಗತ್ತೆ ಹೇಳಾದ್ರೆ ಯಾರು ಅದು ಕೈ ಹಾಕಲ್ಲ.
ಬರೋದಿಲ್ಲ.
ಹಾಗಾಗಿ ಈ ಪುಸ್ತಕದ ಅಂಗಡಿಗಳಿಗೆ ಭವಿಷ್ಯ ಇದೆ ಹೇಳಿ ನಿಮ್ಗೆ ಅನ್ನಿಸ್ತದ್ಯಾ?
ಹೌದು, ಒಳ್ಳೆಯ ಪುಸ್ತಕಕ್ಕೆ ಯಾವಾಗಲೂ ಇದಿಲ್ಲ.
ಹ್ಮ್.
ಒಳ್ಳೆಯ ಪುಸ್ತಕ ಬರ್ತಾ ಇದ್ದಾವೆ.
ಹ್ಮ್.
ನಾನು ದಯವಿಟ್ಟು ಈ ಪಾಲಕರಿಗಾಗಲಿ ಇವರಿಗೆ ಹೇಳೋದು ಬಯಸ್ತೇನೆಂದರೆ, ದಯವಿಟ್ಟು ಪುಸ್ತಕವನ್ನು ಓದ್ರಿ.
ಹ್ಮ್.
ಪುಸ್ತಕ ಓದಿದ್ರಿಂದ ಆವಾಗ ಹೇಳ್ದಂಗೆ ನಾನು ಅದರಲ್ಲಿ ಹಾಳವ ಏನೂ ಇರೋದಿಲ್ಲ, ಒಳ್ಳೆಯ ಇದು ವಿಚಾರ ಇರ್ತೈತಿ.
ಹ್ಮ್.
ಎರಡನೇದಂದರೆ ಏಕಾಗ್ರತೆ ಬರುತ್ತೆ.
ಹ್ಮ್.
ಏಕಾಗ್ರತೆ ಬಂದ ನಂತರ ನಮಗೆ ಸಕ್ಸಸ್ ಇರುತ್ತೆ.
ಹೌದು.
ಏಕಾಗ್ರತೆ ಎಲ್ಲಿರುತ್ತೆ ಅಲ್ಲಿ ಒಂದು ಸಕ್ಸಸ್ ಇರುತ್ತೆ.
ಹೌದು.
ಆ ಸಕ್ಸಸ್ ಬೇಕಾದರೆ ನೀವು ದಯವಿಟ್ಟು ಪುಸ್ತಕಕ್ಕೆ ಹೋಗು, ಒಂದನೇದು.
ಹ್ಮ್.
ಎರಡನೇದಂದರೆ ಯಾವುದೇ ನಿಮ್ಮ ಮಾಲ್ನಲ್ಲಾಗಲಿ ಜಾತ್ರೆಯಲ್ಲಾಗಲಿ ಎಲ್ಲೂ ದಯವಿಟ್ಟು ಪುಸ್ತಕದ ಅಂಗಡಿ ಹೋಗ್ರಿ.
ಹ್ಮ್. ಹ್ಮ್.
ಒಂದು ಅಲ್ಲಿ ಹೋಗಿ ಅವರಿಗೆ ಎನ್ಕರೇಜ್ ಮಾಡಿರಿ.
ಹ್ಮ್.
ಅದರಿಂದ ಏನಾಗ್ತೈತಿ, ಈಗ ಬೇರೆ ಅಂಗಡಿಗೆ, ಈಗ ಬೇರೆ ಬೇರೆ ಅಂಗಡಿಯಲ್ಲಿ ಜನ ಬೇಕಾದಂಗೆ ನುಗ್ತಾರೆ.
ಹೌದು. ಹುಡ್ಕೊಂಡು ಹೋಗ್ತಾರೆ, ನುಗ್ತಾರೆ. ಹೌದು.
ಇಲ್ಲಿ ಹಾಗಲ್ಲ, ಪುಸ್ತಕದ ಅಂಗಡಿ ಹೋಗೋರು ಕಡಿಮೆ ಆಗಿದೆ.
ಕಡಿಮೆ.
ಪುಸ್ತಕದ ಅಂಗಡಿ ಹೋದರೆ ಅದರ ರುಚಿ ಗೊತ್ತಾಗುತ್ತೆ.
ಹ್ಮ್. ಹೌದು.
ಅದರಿಂದ ದಯವಿಟ್ಟು ಪಾಲಕರಿಗಾಗಲಿ ಓದೋರಿಗೆ ಪುಸ್ತಕವನ್ನು ತಗೊಂಡು ಓದ್ರಿ, ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನನಗನ್ನಿಸ್ತೈತಿ.
ಹ್ಮ್. ಈಗ ಇದ್ರ ಜೊತೆಗೆ ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ, ಮಹಾನಗರ, ಈಗ ಬೆಂಗಳೂರು ಇರ್ಬೋದು, ಮಂಗಳೂರು ಅಥವಾ ಡೆಲ್ಲಿ ಅಥವಾ ಈ ಕಡೆ ಮಹಾನಗರಗಳಲ್ಲಿ ಈಗ ಹೆಂಗೆ ನಮ್ಮ ಕಡೆ ಪ್ರತಿ ವಾರಕ್ಕೊಂದ್ಸಲ ಏನ್ ಸಂತೆಗಳಾಗತ್ತೋ ಅದೇ ರೀತಿ ಪುಸ್ತಕ ಸಂತೆಗಳಾಗುವಂತ ಹೇಳುವಂತ ಒಂದು ಕಾನ್ಸೆಪ್ಟ್ ಅನ್ನು ಮಾಡ್ತಾ ಇದ್ದಾರೆ. ಒಂದ್ ತಿಂಗಳಿಗೆ ಒಂದ್ ಬಾರಿನೋ 2 ತಿಂಗಳಿಗೆ ಒಂದ್ ಬಾರಿನೋ ಪುಸ್ತಕ ಸಂತೆ, ಎಲ್ಲ ಲೇಖಕರದ್ದು ಎಲ್ಲ ರೀತಿ ಮುದ್ರಣ ಬಗ್ಗೆ. ಅಂತಹ ಪುಸ್ತಕ ಸಂತೆಗಳ ವಿಚಾರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ?
ಇದು ಒಳ್ಳೆಯ ಇದು. ಅದು ದೊಡ್ಡ ದೊಡ್ಡ ಊರಿನಲ್ಲಿ ಆಗಲಿ ಇಲ್ಲಾಗಲಿ ಇಲ್ಲೂ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಇಲ್ಲೂ ಮಾಡ್ಲಿಕ್ಕೆ ಅವಕಾಶ ಇದೆ.
ಅಂದರೆ ಇಲ್ಲಿ ಈಗ ಕೆಲವೊಂದು ಕಡೆ ಇದು ಮಾಡಿದಾಗ ಕೆಲವೊಂದು ಬುಕ್ ಸ್ಟಾಲ್ನವ್ರು ಬರ್ತಾರೆ, ಮಾಡ್ತಾರೆ.
ಹೌದು. ಹೌದು.
ಅದು ಒಳ್ಳೆಯ ವಿಚಾರ.
ಹ್ಮ್.
ಯಾಕಂದರೆ ಪುಸ್ತಕದಿಂದ ಯಾರಿಗೂ ಹಾಳಾಗೋದಿಲ್ಲ, ಒಳ್ಳೆಯ ಇದು ಆಗುತ್ತೆ.
ಹ್ಮ್.
ಅದರಿಂದ ಏಕಾಗ್ರತೆ ಬರುತ್ತೆ.
ಈಗಿನ ಹೊಸ ತಲೆಮಾರಿಗೆ ಪುಸ್ತಕ ಕೊಂಡ್ಕೊಳ್ಳೋದ್ರ ಬಗ್ಗೆ ಇರ್ಬೋದು ಅಥವಾ ಓದೋದ್ರ ಬಗ್ಗೆ ಇರ್ಬೋದು, ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ?
ದಯವಿಟ್ಟು ಪ್ರತಿಯೊಬ್ಬರು ನಿಮ್ಮ ಊರಿನಲ್ಲಿ ನಿಮ್ಮ ಹತ್ತಿರದ ಅಂಗಡಿಯಲ್ಲಿ ಪ್ರತಿಯೊಂದು, ಅಂದರೆ ಬುಕ್ಸ್ ಅಂತಲ್ಲ, ಎಲ್ಲರೂ ಅಲ್ಲೇ ವ್ಯಾಪಾರ ಮಾಡಿರಿ. ಅದರಿಂದ ನಿಮ್ಮ ಊರಿಗೂ ಮತ್ತು ನಿಮ್ಮ ಇದಕ್ಕೆ ಡೆವಲಪ್ಮೆಂಟಿಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಈಗಂದರೆ ಅಲ್ಲಿಂದ ತರಿಸೋದು ಇಲ್ಲಿಂದ ತರಿಸೋದು ಆಗಿದ್ದರಿಂದ ನಮ್ಮ ದುಡ್ಡು ಎಲ್ಲೋ ಹೋಗ್ತಾ ಇದೆ.
ಹೌದು.
ಅದು ಊರಿನಲ್ಲೇ ಇದ್ದರೆ ಊರಿಗೂ ಅಭಿವೃದ್ಧಿ ಆಗುತ್ತೆ.
ಊರಿಗೆ ಅನುಕೂಲ ಆಗತ್ತೆ.
ಪುಸ್ತಕ ಅಂತಲ್ಲ, ಎಲ್ಲ ವ್ಯಾಪಾರಿಗಳಿಗೂ ನಾನು ಇದು ಮಾಡ್ತಾ ಇದ್ದೇನೆ. ಎಲ್ಲ ವ್ಯಾಪಾರಿಗಳಿಗೂ ಇಲ್ಲೇ ತೊಗೊಳ್ರಿ, ಗ್ರಾಹಕರಿಗೆ ಹೇಳ್ತಾ ಇದ್ದೇನೆ, ಇಲ್ಲೇ ತೊಗೊಂಡು ಇಲ್ಲೇ ಇದು ಮಾಡಿದರೆ ಊರು ಅಭಿವೃದ್ಧಿ ಆಗ್ತೈತಿ.
ಹ್ಮ್. ಹೌದು.
ನಮ್ಮ ಗ್ರಾಹಕರಿಗೆಲ್ಲ ಧನ್ಯವಾದ.
ಹೌದು. ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಸುಧಾಕರ್ ಪೈ ಇವರಿಗೆ Vishwambhara TV ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. Vishwambhara TV ಕುರಿತಾಗಿ ಒಂದೆರಡು ಅನಿಸಿಕೆಯನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
Vishwambhara TV ಏನು ನೀವು ಮಾಡಿದ್ದೀರಲ್ಲ, ನಿಮಗೆ ನಾವು ಗ್ರೇಟ್ ಅನ್ಬೇಕು. ಯಾಕಂದರೆ ಈ ಪ್ರಿಂಟೆಡ್ ಮೀಡಿಯಾ ಈಗ ಅಂದರೆ ಅದರಲ್ಲಿ ನೀವು ಮಾಡಿ ಜನರಿಗೆ ಅದನ್ನು ನಿಮ್ಮ ಸಮಸ್ಯೆಯನ್ನು ಏನು ಅವ್ರ ಸಮಸ್ಯೆಯನ್ನು ನೀವು ಇದು ಮಾಡಿ ಜನರಿಗೆ ಒಂದು ಏನು ಮಾಡ್ತಾಯಿದ್ದೀರಂದರೆ ಉಪಕಾರ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಒಂದು
ಹೌದು. ಧನ್ಯವಾದ. ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.